ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ಮಹಾವಿಷ್ಣುವಿನ ಮತ್ಸ್ಯಾವತಾರದ ಬಗ್ಗೆ ತಿಳಿದುಕೊಂಡಿದ್ದೆವು. ಈ ವಿಡಿಯೋದಲ್ಲಿ ನಾವು ಭಗವಂತನ ದಶಾವತಾರಗಳಲ್ಲಿ ಎರಡನೆಯದಾದ ಕೂರ್ಮಾವತಾರದ ರೋಚಕ ಕಥೆಯನ್ನು ತಿಳಿಯೋಣ. ದೇವತೆಗಳು ಮತ್ತು ದಾನವರು ಮೂಲತಃ ಸಹೋದರರು. ಇಬ್ಬರೂ ಕಶ್ಯಪ ಮಹರ್ಷಿಯ ಮಕ್ಕಳಾಗಿದ್ದು ಬೇರೆ ಬೇರೆ ತಾಯಂದಿರಿಗೆ ಜನಿಸಿದವರಾಗಿದ್ದಾರೆ. ದೇವತೆಗಳು ಋಷಿ ಕಶ್ಯಪ ಮತ್ತು ಅವನ ಪತ್ನಿ ಅದಿತಿಯ ಪುತ್ರರು ಹಾಗೂ ದಾನವರು ಕಶ್ಯಪ ಮತ್ತು ಅವನ ಪತ್ನಿ ದನುವಿನ ಮಕ್ಕಳು. ದೇವತೆಗಳು ಸದ್ಗುಣಶೀಲರು ಹಾಗೂ ಅವರು ವಿಷ್ಣುವಿನ ಭಕ್ತರಾಗಿರುತ್ತಾರೆ ಮತ್ತು ಋಷಿ ಮರೀಚಿಯ ಮಗ ಬೃಹಸ್ಪತಿಯನ್ನು ತಮ್ಮ ಗುರುವಾಗಿ ಸ್ವೀಕರಿಸಿರುತ್ತಾರೆ. ದೈತ್ಯರು ಶುಕ್ರಾಚಾರ್ಯರನ್ನು ತಮ್ಮ ಗುರುವಾಗಿ ಒಪ್ಪಿಕೊಂಡು ಭಗವಂತ ವಿಷ್ಣುವಿಗೆ ವಿರುದ್ಧರಾಗಿರುತ್ತಾರೆ. ದಾನವರು ಅಜ್ಞಾನ ಅಥವಾ ತಮೋಗುಣಗಳನ್ನು ಹೊಂದಿರುವುದರಿಂದ ಅವರು ಸ್ವರ್ಗವನ್ನು ಆಳಲು ಸಾಧ್ಯವಾಗಲಿಲ್ಲ. ಆದ್ದರಿಂದ ಅವರು ತಮ್ಮ ಸಹೋದರರ ವಿರುದ್ಧ ಅಸೂಯೆಗೊಂಡು ದಾಯಾದಿಗಳಾದ ದೇವದಾನವರಿಗೆ ತಮ್ಮ ತಮ್ಮಲ್ಲೇ ವೈರತ್ವ ಉಂಟಾಯಿತು. ಆದ್ದರಿಂದಾಗಿ ಎರಡು ಗುಂಪುಗಳ ನಡುವೆ ಆಗಾಗ ಯುದ್ಧವೂ ಸಂಭವಿಸುತ್ತಿತ್ತು. ದೈವ ವಿರೋಧಿಗಳಾದ ದಾನವರ ಕಿರುಕುಳ ದೇವತೆಗಳಿಗೆ ದಿನೇ ದಿನೇ ಹೆಚ್ಚಾಗತೊಡಗಿತ್ತು. ಒಮ್ಮೆ ನಡೆದ ಭೀಕರ ಕಾಳಗದಲ್ಲಿ ದೇವತೆಗಳು ಅತಿಯಾದ ಸಾವು ನೋವುಗಳನ್ನು ಅನುಭವಿಸಿ ದಿಕ್ಕು ಕಾಣದೆ ಬ್ರಹ್ಮದೇವನ ಬಳಿಗೆ ಹೋಗಿ ತಮ್ಮ ಅಳಲನ್ನು ಹೇಳಿಕೊಂಡರು. ಅವರ ಸಲಹೆಯಂತೆ ಎಲ್ಲ ದೇವತೆಗಳು ಭಗವಂತನಾದ ವಿಷ್ಣುವಿನ ಬಳಿ ಸೇರಿ ಅವನಿಗೆ ಶರಣಾಗಿ ಪ್ರಾರ್ಥಿಸತೊಡಗಿದರು. ಅವರ ಪ್ರಾರ್ಥನೆಯಂತೆ ಪ್ರಸನ್ನನಾದ ಭಗವಂತನು ದಾನವರ ರಾಜನಾದ ಬಲಿಚಕ್ರವರ್ತಿಯೊಂದಿಗೆ ಸಂಧಾನ ಮಾಡಿಕೊಂಡು ಸಮುದ್ರ ಮಂಥನ ಮಾಡಿದಲ್ಲಿ ಅಮೃತವು ಲಭಿಸುವುದು, ಅದನ್ನು ಸೇವಿಸುವುದರಿಂದ ಅಮರರಾಗಬಹುದೆಂದು ದೇವತೆಗಳಿಗೆ ತಿಳಿಸಿದನು. ಭಗವಂತನ ಸಲಹೆಯಂತೆ ದೇವತೆಗಳು ದಾನವರ ರಾಜನಾದ ಬಲಿಯನ್ನು ತಮ್ಮ ಮುಖಂಡನೆಂದು ಒಪ್ಪಿಕೊಂಡು ಮಂದಾರ ಪರ್ವತವನ್ನು ಕಡಗೋಲನ್ನಾಗಿಯೂ ವಾಸುಕಿ ಎಂಬ ಸರ್ಪವನ್ನು ಹಗ್ಗವನ್ನಾಗಿಯೂ ಬಳಸಿಕೊಂಡು ಅಮೃತಕ್ಕಾಗಿ ಸಮುದ್ರ ಮಂಥನ ಕಾರ್ಯವನ್ನು ಪ್ರಾರಂಭಿಸಿದರು. ಆದರೆ ಸಮುದ್ರವನ್ನು ಕಡೆಯುತ್ತಿದ್ದಂತೆ ಮಂದಾರ ಪರ್ವತವು ಆಳವನ್ನರಿಯದ ಆ ಸಮುದ್ರದಲ್ಲಿ ಮುಳುಗತೊಡಗಿತ್ತು. ಬೇರೆ ದಾರಿ ಕಾಣದೆ ಎಲ್ಲರೂ ಸೇರಿ ಭಗವಂತನಾದ ವಿಷ್ಣುವಿಗೆ ಪ್ರಾರ್ಥಿಸತೊಡಗಿದರು. ನಿರಾಶೆಗೊಂಡ ಎಲ್ಲರನ್ನೂ ಸಂತೈಸಿದ ಭಗವಂತನು ಆಮೆಯ ರೂಪವನ್ನು ಧರಿಸಿ ಸಮುದ್ರದ ಆಳಕ್ಕೆ ಹೋಗಿ ಮಂದರಾಚಲವನ್ನು ತನ್ನ ಬೆನ್ನಿನ ಮೇಲೆ ಎತ್ತಿ ಹಿಡಿದನು. ಆನಂತರ ನಡೆದ ಸಮುದ್ರ ಮಂಥನದಲ್ಲಿ ಮೊದಲಿಗೆ ಸಮುದ್ರದಿಂದ ಕಾಲಕೂಟ ವಿಷ ಉಕ್ಕಿತ್ತು. ಸರ್ವರ ಒಳಿತಿಗಾಗಿ ಶಿವನು ಆ ವಿಷವನ್ನು ಸೇವಿಸಿ ತನ್ನ ಗಂಟಲಿನಲ್ಲಿ ಉಳಿಸಿಕೊಂಡು ನೀಲಕಂಠನಾದನು.
ಅದರ ನಂತರ ಹೊರಬಂದವು ಕಾಮಧೇನು, ಯಜ್ಞಯಾಗಾದಿಗಳಿಗೆ ಅಗತ್ಯವಾದ ಸಕಲ ಸಂಪತ್ತು ನೀಡುವ ಹಸು. ಇದು ಋಷಿಗಳ ಪಾಲಾಯಿತು. ಶ್ವೇತಾಶ್ವ, ಈ ಅಶ್ವವು ಬಲಿಚಕ್ರವರ್ತಿಗೆ ದೊರಕಿತು. ಐರಾವತ ಹಾಗೂ ಇನ್ನಿತರ ದಿವ್ಯ ಆನೆಗಳು, ಇದು ಇಂದ್ರನಿಗೆ ಸಿಕ್ಕಿತು. ಕೌಸ್ತುಭಮಣಿ ವಿಷ್ಣುವಿನ ವಕ್ಷಸ್ಥಳವನ್ನು ಅಲಂಕರಿಸಿತು. ಪಾರಿಜಾತ ಪುಷ್ಪ ದೇವಲೋಕವನ್ನು ಪರಿಮಳಗೊಳಿಸಿತು. ಅಪ್ಸರೆಯರು ಸ್ವರ್ಗದಲ್ಲಿ ಮೋಹಕ ರೂಪಗಳಾದರು. ಮಹಾಲಕ್ಷ್ಮಿ ದಿವ್ಯ ಕಿರಣಗಳಲ್ಲಿ ಪ್ರತ್ಯಕ್ಷಳಾಗಿ ಶ್ರೀಹರಿಯನ್ನು ವರಿಸಿದಳು. ಇನ್ನು ಅನೇಕ ರತ್ನಗಳು ಬಂದವು, ಆದರೆ ದೇವತೆಗಳು ಕಾಯುತ್ತಿದ್ದ ಅಮೃತ ಮಾತ್ರ ಕಾಣಲಿಲ್ಲ. ಧನ್ವಂತರಿ ಮತ್ತು ಅಮೃತ ಕಲಶ. ಅಮೃತವನ್ನು ಹೊರತೆಗೆಯುವ ಉದ್ದೇಶ ಹೊಂದಿದ್ದ ಸಮುದ್ರ ಮಂಥನ ಕಾರ್ಯವು ಮುಂದುವರೆದಿತ್ತು. ಕೊನೆಗೆ ಸಮುದ್ರದ ಮಧ್ಯದಿಂದ ಧನ್ವಂತರಿ ಎಂಬ ದಿವ್ಯ ವೈದ್ಯ ಪ್ರತ್ಯಕ್ಷನಾದ. ಅವನ ಕೈಯಲ್ಲಿ ಹೊಳೆಯುತ್ತಿದ್ದದ್ದು ಅಮೃತ ಕಳಶ. ಅಲ್ಲಿಗೆ ಸಮುದ್ರ ಮಂಥನ ಕಾರ್ಯವು ಪೂರ್ಣಗೊಂಡಿತ್ತು. ಹೀಗೆ ದೇವದಾನವರು ಅಮೃತಕ್ಕಾಗಿ ನಡೆಸಿದ ಸಮುದ್ರ ಮಂಥನದಂತಹ ಮಹಾಸಾಹಸದ ಕಾರ್ಯದುದ್ದಕ್ಕೂ ಕೂರ್ಮದ ರೂಪದಲ್ಲಿ ಮಂದಾರ ಪರ್ವತವನ್ನು ತನ್ನ ಬೆನ್ನ ಮೇಲೆ ಹೊತ್ತು ಸಹಕರಿಸಿದ ಭಗವಂತನನ್ನು ಅಂದಿನಿಂದ ಮಹಾಕೂರ್ಮ ಎಂಬ ನಾಮಾಂಕಿತದಿಂದ ಸಕಲ ಭಕ್ತವರ್ಗವು ಸ್ತುತಿಸಿತು. ಭಗವಂತನ ದಶಾವತಾರಗಳಲ್ಲಿ ಎರಡನೆಯದಾದ ಕೂರ್ಮಾವತಾರದ ಕತೆ ಮುಕ್ತಾಯವಾಯಿತು. ಭಕ್ತರೆಲ್ಲರ ಪರಮ ಹಿತೈಷಿಯಾಗಿರುವ ಕೂರ್ಮರೂಪಿ ಭಗವಂತನಿಗೆ ಎಲ್ಲರೂ ನಮಸ್ಕರಿಸುತ್ತಾ ಮುಂದಿನ ವಿಡಿಯೋದಲ್ಲಿ ವರಹ ಅವತಾರದ ಕಥೆಯನ್ನು ನಿಮ್ಮ ಮುಂದೆ ಇಡುವ ಪ್ರಯತ್ನ ಮಾಡುತ್ತೇನೆ. ಹರೇ ಕೃಷ್ಣ.